ನಮ್ಮ ಪಕ್ಷ ಯಾವತ್ತೂ ಕೂಡ ಕಷ್ಟದಲ್ಲಿದ್ದವರಿಗೆ ಕಣ್ಣೀರು ಒರೆಸುವಂಥ ಕೆಲಸ ಸತತವಾಗಿ ಮಾಡ್ಕೊಂತ ಬಂದಿದೆ. ಉದಾಹರಣೆ ತಮಗೆ ಎಷ್ಟೊಂದು ಕೊಡಬಲ್ಲೇನೋ. ದುರ್ದೈವ, ನಾನು ಅದನ್ನು ಹೇಳೋದಲ್ಲ, ನಮ್ಮನ್ನು ಬಳಕೆ ಮಾಡ್ಕೊಂಡು ಆಮೇಲೆ ಮತ್ತೆ ಕೈ ಕೊಟ್ಟಿದ್ದ ಉದಾಹರಣೆ ಕೂಡ ಒಂದು ಭಾಳಷ್ಟಿದೆ. ಕುಮಾರಣ್ಣನವರು ಅವ್ರ ಹೃದಯ ಇವತ್ತು ಶ್ರೀಮಂತಿಕೆ ಇದ್ದಿದ್ದರಿಂದ ಇವತ್ತು ಅವರು ಇವೆಲ್ಲ ಆಲೋಚನೆ ಮಾಡೋದಿಲ್ಲ. ಬರೋರು ಬರಲಿ ಅಂತಾರೆ, ಹೋಗೋರು ಹೋಗಲಿ ಅಂತಾರೆ. ಯಾರನ್ನ ಕೂಡ ಬಲವಂತವಾಗಿ ನಾವು ತಡೆಗಟ್ಟಲು ಸಾಧ್ಯವಿಲ್ಲ. ಮನಸ್ಸಿಂದ ಗೆದ್ದಿಬೇಕು, ಹೃದಯದಿಂದ ಗೆದ್ದಿಬೇಕಂತೇಳಿ ಇದು ನಮ್ಮ ಪಕ್ಷದ ನಾಯಕರ ಒಂದು ಆತ್ಮವಿಶ್ವಾಸ ಇದೆ. ಅವ್ರು ಯಾವತ್ತೂ ಕೂಡ ಖಂಡಿತವಾಗಿ ಅಸಮಾಧಾನ ಆದವರು ನಮ್ಮ ಪಕ್ಷದ ಕಡೆ ಅವರು ಬರ್ತೀನಿ ಅಂತೇಳಿ ಅವರು
ಅಸಮಾಧಾನ ಆದವರಿಗೆ ಕೈ ಬೀಸಿ.
ಸಿದ್ಧಾಂತ.
ನೋಡಿ, ನಮ್ಮ ಪಕ್ಷದ ಒಂದು ಹಲವಾರು ಕಾರ್ಯಗಳನ್ನು ನೋಡಿ ಅವರು ಮುಂದಾದರೆ ಪಕ್ಷ ಖಂಡಿತವಾಗಿ ಸ್ವಾಗತ ಮಾಡ್ತಾರೆ. ಇದರಲ್ಲಿ ಹಿಂದೇಟೇನಿರೋದಿಲ್ಲ. ನಮ್ಮ ನಾಯಕರ ಮನೋಭಾವನೆ ಆ ಥರ ಇದೆ. ಏನು ಅನ್ಬೇಕು ಸರ್ ಇದಕ್ಕೆ? ಇಷ್ಟೊಂದು ಬೆಳೆ ಪರಿಹಾರ ಕೂಡ ಕೊಟ್ಟಿಲ್ಲ. ಕಳೆದ ಸಲ ತಾವು ನೋಡಿದಿರಿ, ಮೆಟೆ ರೋಗದಿಂದ ಪೂರ ಸಂಪೂರ್ಣ ಇವತ್ತು ಎಷ್ಟೋ ಹೆಕ್ಟರ್ಗಟ್ಟಲೆ ಸರ್ಕಾರದೇ ಒಂದು ರಿಪೋರ್ಟ್ ಇದೆ. ಮುಖ್ಯಮಂತ್ರಿಗಳು ಆ ಒಂದು ಸಂದರ್ಭದಲ್ಲಿ ಬಂದಾಗ ಮಾತು ಕೊಟ್ಟರು, 672 ಕೋಟಿ ಬೆಳೆ ವಿಮೆ ನಾನು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಮಾಡಿದ್ರ ಕೇವಲ 362 ಕೋಟಿ ಮಾತ್ರ ಮಾಡಿದ್ರು. ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು ಸನ್ಮಾನ್ಯ ಮಂತ್ರಿಗಳು, ಏನಂತ ಹೇಳಿದ್ರು, ಇನ್ನೊಂದು ಅರ್ಧ ಹಣ ಬಿಡುಗಡೆ ಮಾಡಬೇಕಾದ್ರೆ ಕೆಲವೊಂದು ಟೆಕ್ನಿಕಲ್ ಪಾಯಿಂಟ್ಸ್ಗಳನ್ನು ಕೇಳಿದ್ದಾರೆ, ಅದನ್ನು ಸರಿ ಯಾಕೆ ಮತ್ತು ಅರ್ಧ ದುಡ್ಡು ಬಿಡುವಾಗ ಅವಾಗ ಟೆಕ್ನಿಕಲ್ ಪಾಯಿಂಟ್ಸ್ ಇರಲಿಲ್ವೇ? ಯಾವ ಥರ ನೀವು ಯಾರಿಗೆ ಇವತ್ತು ಮೋಸ ಮಾಡ್ತಾ ಇದ್ದೀರಿ ಎಂಬುದು ಇವತ್ತು ಆತ್ಮಾವಲೋಕನ ಮಾಡ್ಕೋಬೇಕು. ಎಲ್ಲರೂ ಕೂಡ ಇವತ್ತು ರೈತರ ಮಕ್ಕಳು. ಇವತ್ತು ರೈತರಿಗೆ ಮೋಸ ಮಾಡಿದ್ರೆ ಖಂಡಿತವಾಗಿ ರೈತರು ಸುಮ್ಮನೆ ಇರೋದಿಲ್ಲ. ಖಂಡಿತವಾಗಿ ರೈತರು ರೊಚ್ಚಿಗೆದ್ದಿದ್ದಾರೆ. ಇವತ್ತು ಅವರಿಗೆ ಒಂದು ಹೊತ್ತು ಊಟಕ್ಕೂ ಕೂಡ ಇವತ್ತು ಸಿಗ್ತಲ್ಲ, ಆ ಪರಿಸ್ಥಿತಿ ಈಗ ಬಂದಿದ್ದು. ಕೂಡಲೇ ಅವ್ರ ಬಳಿ ಏನಾದರೂ ಒಂದು ರೈತರ ಬಗ್ಗೆ ಕಾಳಜಿ ಇತ್ತು, ಈ ಭಾಗದ ಬಗ್ಗೆ ಕಾಳಜಿ ಇದ್ದರೆ ಹಸಿ ಬರಗಾಲ ಅಂತ ಘೋಷಣೆ ಮಾಡಬೇಕು. ಮತ್ತು ಬೆಳೆ ಪರಿಹಾರ ಹಿಂದಿಂದ ಏನು ಇವತ್ತು ಕೊಡಬೇಕಾಗಿತ್ತು, ಹಿಂದಿನ ಬೆಳೆ ವಿಮೆ ಆಗಿರ್ಬೋದು, ಬೆಳೆ ಪರಿಹಾರ ಆಗಿರ್ಬೋದು, ಅದು ಶೀಘ್ರದಲ್ಲಿ ರಿಲೀಸ್ ಮಾಡಬೇಕು. ಈ ಸಲನೂ ಎಷ್ಟೋ ಬೆಳೆ ವಿಮೆ ಕಟ್ಟಿದ್ದಾರೆ ಜನ, ಅದನ್ನು ಹಣ ಅತಿ ಶೀಘ್ರವಾಗಿ ಪರಿಶೀಲನೆ ಮಾಡಿ ಬಿಟ್ಬಿಡು ಅದು ಹಣವನ್ನು ಸರ್ಕಾರ ಕೂಡಲೇ ಇವತ್ತು ಅವ್ರು ಒತ್ತಾಯ ಮಾಡಿ ಇನ್ಶೂರೆನ್ಸ್ ಕಂಪ್ನಿಗಳಿಗೆ ಇವತ್ತು ರೈತರ ಅಕೌಂಟ್ಗಳಿಗೆ ಹಾಕ್ಸೋಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಬೇಕಂತ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಇದ್ದೀನಿ. ಇವತ್ತು ಅದೇ ರೀತಿಯಾಗಿ ತಾವು ನೋಡ್ತಾ ಇದ್ದೀರಿ, ನೇಮಕಾತಿ ಮಾಡಿದ ಮೇಲೆ ನಿಷ್ಠಾವಂತ ಕಾರ್ಯಕರ್ತರಿಗೆ ಯಾವ ಮಟ್ಟಿಗೆ ಕಾಂಗ್ರೆಸ್ ಸರ್ಕಾರ ನಡ್ಕೋತಾ ಹೋಗ್ತಾ ಇದೆ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ನಮ್ಮ ಆ ಪಕ್ಷ ಏನು ಇವತ್ತು ಕಾಂಗ್ರೆಸ್ ಪಕ್ಷ 350 ವರ್ಷ ಇತಿಹಾಸ ಇದ್ದಂಥ ಪಕ್ಷದ ಅಧ್ಯಕ್ಷ ಸ್ಥಾನ ಇವತ್ತು ಕಲಬುರಗಿ ಜಿಲ್ಲೆಯವರಿಗೆ ಕೊಟ್ಟಿದ್ದಾರೆ. ಹೆಮ್ಮೆ ವಿಚಾರ. ನಾವು ಕೂಡ ಅವ್ರ ಬಗ್ಗೆ ಪ್ರಶಂಸೆ ಪಡ್ತೀವಿ. ಆದರೆ ಇಂಥ ಒಂದು ಜಿಲ್ಲೆಯಲ್ಲಿ ಅವರ ಪಕ್ಷಕ್ಕಾಗಿ ದುಡಿದಂಥ ಅವರ ಕಾರ್ಯಕರ್ತರ ಪರಿಸ್ಥಿತಿನೇ ಹಿಂಗಿದೆ ಅಂತಂದರೆ ಇದ್ರ ಉತ್ತರ ಇಡೀ ದೇಶದಲ್ಲಿ ಮೂರೇ ಸ್ಥಾನಗಳು ಮೂರೇ ರಾಜ್ಯಗಳಲ್ಲಿ ಯಾಕೆ ಉಳಿದಿದೆ ಅಂದರೆ ಇದೇ ಒಂದು ಉದಾಹರಣೆ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಇದು ಕಾಂಗ್ರೆಸ್ ಪಕ್ಷದ ಕಲ್ಚರು. ನಿಷ್ಠಾವಂತಾಗಿ ದುಡಿದು ಆ ಪಕ್ಷದಲ್ಲೇ ಪಾಪ ನಾವು ನೋಡ್ತಾ ಇದೀವಿ, ಅವರು ನಮಗೂ ಕೂಡ ಮಿತ್ರರಿದ್ದಾರೆ, ಭಾಳ ಖುಷಿಯಾಗಿತ್ತು ಅಂಥವ್ರಿಗೆ ಗುರುತಿಸಿದಾರಪ್ಪ ಅಂತ. ಮೊದಲನೇ ಮಾತು ನಾನು ನಿಮಗೆ ಹೀಗೆ ಹೇಳಿದ್ದೀನಿ, ನಿಗಮ ಮಂಡಳಿ ಮಾಡೋದು ಅವಶ್ಯಕತೆ ಏನಿತ್ತು, ಇಲ್ಲಿ ಎಲ್ಲರೂ ಕಣ್ಣೀರು ಹಾಕ್ತಾ ಇದ್ದಾರೆ. ನೀವು ನಿಗಮ ಮಂಡಳಿ ಮಾಡಿ ಇವತ್ತು ಹಾಲು ಶಾಲು ಹಾರು ಹಾಕೋಂಥ ಪರಿಸ್ಥಿತಿಗೆ ನೀವು ಯಾವ ಸಮಯದಲ್ಲಿ ಮಾಡ್ಬೇಕಂಬುದು ಅವ್ರಿಗೆ ಅರಿವಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಕೇವಲ ಏನೋ ಕಾಣ್ತಾ ಇದೆ, ಮುಂದಿನ ಒಂದು 2 ತಿಂಗಳಲ್ಲಿ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಬರೋದಿದೆ ಅಂತ ಕಾಣ್ತಾ ಇದೆ. ಅದಕ್ಕೋಸ್ಕರವಾಗಿ ಅವ್ರ ಮೂಗಿ ಇವತ್ತು ತುಪ್ಪ ಹಚ್ಚಂಥ ಕೆಲಸ ಮಾಡಲು ಕಾಂಗ್ರೆಸ್ ಇಲ್ಲಿ ಯಾವ ಮಳೆ ಬರಲಿ, ಇವತ್ತು ಬೆಳೆ ಹಾನಿ ಆಗಲಿ, ಇವತ್ತು ನೀರಲ್ಲಿ ತೀರ್ಕೊಂಡು ಹೋಗಲಿ, ಜಾನುವಾರು ತೀರ್ಕೊಂಡು ಅದ್ರ ಬಗ್ಗೆ ಚಿಂತೆ ಇಲ್ಲ ಅವರಿಗೆ.
ಈ ಕಾಂಗ್ರೆಸ್ ಅವ್ರಿಗೆ ಬರ್ಮಾಡ್ಕೊಳ್ತೀರಾ?
ನಮ್ಮ ಪಕ್ಷ ಯಾವತ್ತೂ ಕೂಡ ತಾವು ನೋಡ್ತಾ ಇದ್ದೀರಿ, ಇದು ಕರ್ನಾಟಕ ಮತ್ತು ಕನ್ನಡಿಗರ ಕಣ್ಣೀರು ಒರೆಸುವಂಥ ಪಕ್ಷ. ಯಾರು ಕಷ್ಟದಲ್ಲಿರ್ತಾರೆ ಕನ್ನಡಿಗರ ಒಂದು ಇದ್ದಂಥ ಪಕ್ಷ ಇರೋದ್ರಿಂದ ಎಲ್ಲರಿಗೂ ಕೂಡ ಪಕ್ಷ ಸ್ವಾಗತ ಮಾಡಿದೆ ಸ್ವ ಇಚ್ಛೆಯಿಂದ. ಅಷ್ಟೇ ದುರ್ಭಾಗ್ಯ, ನಮ್ಮನ್ನು ಬಳಕೆ ಮಾಡ್ಕೋತಾರೆ, ಮತ್ತೆ ಗೆದ್ದ ಮೇಲೆ ಬೇರೆ ಬೇರೆ ಪಕ್ಷಗಳಿಗೆ ಹೋಗ್ತಾರೆ. ಅದು ಅರ್ಥ ಮಾಡ್ಕೋಬೇಕು ಜನರು. ನಾನು ತಿಳ್ಕೊತಾ ಇದ್ದೀನಿ, ಈ ಪರಿಸ್ಥಿತಿ ಇವತ್ತು ನಮ್ಮ ಪಕ್ಷಕ್ಕೆ ಬರ್ಲಿಕ್ಕೆ ಕಾರಣಗಳು ಅಂತಂದ್ರೂ ಕೂಡ ಇಂಥ ನಾಯಕರುಗಳೇ ಬರ್ತಾರೆ. ನಾವು ಸ್ವಾಗತ ಮಾಡ್ತೀವಿ, ಯಾಕಂದ್ರೆ ನಮ್ಮವರಪ್ಪ, ನಮ್ಮ ಕನ್ನಡಿಗರು, ಅವ್ರ ಕಣ್ಣೀರು ಒರೆಸ್ಬೇಕು, ಅವ್ರ ಕಷ್ಟದಲ್ಲಿ ಅವ್ರು ನೊಂದಿದ್ದಾರೆ, ನೊಂದವರಿಗೆ ನಮ್ಮ ಪಕ್ಷದಲ್ಲಿ ತೊಗೊಂಡು ಅವ್ರಿಗೆ ಸ್ಥಾನಮಾನ ಕೊಡಬೇಕು ಅಂತೇಳಿ ಪಕ್ಷ ತೀರ್ಮಾನ ಮಾಡ್ತದೆ. ಇಲ್ಲಿ ಬಂದು ಪಕ್ಷವನ್ನು ಉಪಯೋಗಿಸ್ಕೋತಾರೆ, ಆಮೇಲೆ ಗೆದ್ದ ಮೇಲೆ ಅವರು ನಿರ್ಣಯನ ಬದಲಾವಣೆ ಮಾಡ್ಕೋಬಾರ್ದು. ಅದು ಅವರಿಗೆ ಆತ್ಮಸಾಕ್ಷಿ ಅವರಿಗೆ ಆಗ್ಬೇಕಂತೇಳಿ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಿ ಬಯಸ್ತೇನೆ. ನಮ್ಮ ಪಕ್ಷದಲ್ಲಿ ಯಾರೋ ಕೂಡ ಇವತ್ತು ಅತೃಪ್ತರಾಗಿ ಪಾಪ ಕಷ್ಟದಲ್ಲಿದ್ದಾರೆ, ಪಕ್ಷ ನಾವು ಸ್ವಾಗತ ಇದ್ದೀನಿ. ಅದಷ್ಟೇ ಅಲ್ಲ, ಕುಮಾರಸ್ವಾಮಿ ಅವರು 1 2 ಸಾಲ ಮನ್ನಾ ಮಾಡಿದ್ ಒಂದಾಯ್ತು, ಜನತಾ ದರ್ಶನ ಮಾಡಿದ್ರು. ಇಲ್ಲಿ ನೋಡಿರಲ್ಲ, ಮೊನ್ನೆ ಮುಖ್ಯಮಂತ್ರಿ ಬಂದರು, ಬರೀ ಫ್ಲಾಗ್ ಹಾಸ್ಟಿಂಗ್ ಮಾಡಿ ಓಡ್ಬಿಟ್ರು. ಯಾರ್ಯಾರು ಪ್ರೊಟೆಸ್ಟ್ ಮಾಡಿ ಮನವಿ ಕೊಡ್ಬೇಕು ಅವರಿಗೆಲ್ಲ ಅರೆಸ್ಟ್ ಮಾಡಿದ್ರು. ಇಂಥ ಕೆಲಸ ಕಾಂಗ್ರೆಸ್ ಸರ್ಕಾರದ್ದು, ಇವ್ರದ್ದು ಅಹಂಕಾರ ಜನ ನೋಡ್ತಾ ಇದಾರೆ ಎಲ್ಲನೂ ಕೂಡ. ಮತ್ತು ನೀವು ಆ ಹುದ್ದೆದಲ್ಲಿ ಇವತ್ತು ಮುಖ್ಯಮಂತ್ರಿ ಆಗಿದ್ರೆ ಅಂದ್ರೆ ಜನರ ಆಶೀರ್ವಾದ ಇಲ್ಲಾರ್ದಾಗಿದ್ರ ಸುಮ್ಮನೆ ಕುಡಿಸಿದಾರ ನಿಮಗೆ? ಅದು ಅರಿವಿಲ್ಲ. ಯಾಕಂದ್ರೆ ಹೇಳಕ್ಕೇನು ಉತ್ತರ ಇಲ್ಲ. ಸರ್ಕಾರ ಒಂದು ನೋಡ್ತಾ ಇದ್ರೆ ಸಿಟಿ ಪರಿಸ್ಥಿತಿ ಇವತ್ತು ಎಲ್ಲಿ ಬೇಕಲ್ಲಿ ರಸ್ತೆ ಹದಗೆಟ್ಟು ಹೋಗಿದೆ. ಮತ್ತು ಹೇಳೋಕ್ಕೆ ಕಲ್ಯಾಣ ಕರ್ನಾಟಕ 5,000 ಕೋಟಿ ಎಲ್ಲಿದೆ ಅಂತ ನಾನು ಕೂಡ ಇವತ್ತು ತಮ್ಮ ಮಾಧ್ಯಮ ಮೂಲಕ ಪ್ರಶ್ನೆ ಕೇಳ್ತಾ ಇದ್ದೀನಿ. ಕೇವಲ ಅವರವರ ಶಾಸಕರುಗಳಿಗೆ ಕೊಟ್ಟು ಇವತ್ತು ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತ ಕೇಂದ್ರ ಮುಖಾಂತರ ಹಣ ಲೂಟಿ ಹೊಡೆಯುವಂಥ ಕೆಲಸ ಮಾತ್ರ ಬಹಳ ಅಚ್ಚುಕಟ್ಟಾಗಿ ಸರ್ಕಾರ ಮಾಡ್ತಾ ಇದೆ. ಈಗ ನೋಡಿ, ಇಷ್ಟೊಂದು ಬೆಳೆ ಪರಿಹಾರ, ಇವತ್ತು ಬೆಳೆ ಹಾನಿಯಾಗಿದೆ, ಇವತ್ತು ಮಳೆ ಸುರಿತಾ ಇದೆ, ನಿರಂತರವಾಗಿ ಸುರಿತಾ ಇದೆ. ನಾನು ಕೇಳಕ್ಕೆ ಬಯಸ್ತಾ ಇದ್ದೀನಿ, ನಿಗಮ ಮಂಡಳಿಯ ಈ ಅಧ್ಯಕ್ಷರುಗಳು ಮಾಡೋದು ಏನು ಅವಶ್ಯಕತೆ ಇತ್ತು ಸರ್ಕಾರಕ್ಕೆ? ಏನು ಸರ್ಕಾರ ಭಾಳ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದಾರೆ ಅಂತ ಮಾಡಿದಿರಾ? ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಇಂಥಲ್ಲಿ ಬಂದು ಜನರ ಇವತ್ತು ಕಣ್ಣೀರು ಒರೆಸೋಂಥ ಕೆಲಸ ಮಾಡೋದು ಬಿಟ್ಟು ಇವತ್ತು ಅವ್ರ ಪಟೇಲೇ ತಿಕ್ಕಾಟ ನಡೀತಾ ಇದೆ. ನೋಡಿದೆ ನಾನು, ಇಲ್ಲೇ ನಾವು ನೀಲಕಂಠ ಮುಲ್ಗಿ ಅಂತ ಹೇಳಿದ್ರು, ಅವ್ರು ಕೊಟ್ಟರು, ಅವ್ರು ಪಾಪ ಸನ್ಮಾನ ಮಾಡಿಸಿದ್ರು, ಮತ್ತೆ ಅವ್ರಿಗೆ ತಗೊಂಡ್ರು. ಈ ಥರ ಮಾಡಿ ಗೊಂದಲ ಸೃಷ್ಟಿ ಮಾಡಿ ಜನರ ಒಂದು ಮೈಂಡ್ ಅಲ್ಲೇ ಸೆಳೀಬೇಕು. ಇವೆಲ್ಲ ಕಷ್ಟಗಳಿಗೆ ಯಾರು ಧ್ವನಿ ಎತ್ತಬಾರ್ದು, ಅದು ಬಿಡ್ತಾರೆ. ಅದಾದಮೇಲೆ ಕಮ್ಯುನಲ್ ಈ BJP ಅವರಿಗೆ ಏನಾದರೂ ಮಾಡಿ ಸುಮ್ಮ ಕುಡಿಸ್ಬೇಕಂತೇಳಿ ತಾವು ನೋಡ್ತೇವೆ. ದಸರಾದಲ್ಲಿ ಆ ಮಹಿಳೆ ಹೆಣ್ಮಕ್ಳದೊಂದು ಕಮ್ಯುನಲ್ ಇಶ್ಯೂ ಎತ್ತಿ ಅದ್ರ ಬಗ್ಗೆ ಮಾತಾಡೋಕ್ಕಾಗ್ತದೆ. ಒಂದ ಎರಡ ಧರ್ಮಸ್ಥಳದ ವಿಚಾರ ಕೂಡ ತಾವು ನೋಡಿದಿರಿ. ಇದರಲ್ಲಿ ಸಮಯ ಇದೆ ಸರ್ಕಾರಕ್ಕೆ. ಯಾಕಂದ್ರೆ ಮೈಂಡ್ ಡೈವರ್ಷನ್ ಆಗಲಿ ಅಂತ ವಿರೋಧ ಪಕ್ಷದವ್ರಿಗೆ. ನಾವು ಜನತಾ ಪಕ್ಷದವರು ಅದು ಎಂದೂ ಕೂಡ ಯಾವತ್ತೂ ಕೂಡ ನಾವು ರೈತರು ಇವತ್ತು ಕಷ್ಟದಲ್ಲಿದ್ದರೆ ನಾವು ಕಷ್ಟದಲ್ಲಿದ್ದಂಗೆ ಅಂತ ತಿಳ್ಕೊತೀವಿ. ಯಾಕಂದ್ರೆ ನಮ್ಮ ಪಕ್ಷ ಬೆನ್ನೆಲುಬೆ ರೈತರು. ಯಾವತ್ತೂ ಕೂಡ ನಾವು ಬಂದಿದ್ದೆ ರೈತರ ಪರವಾಗಿದ್ದಂಥ ನಮ್ಮ ಪಕ್ಷ ಇರೋದ್ರಿಂದ ಖಂಡಿತವಾಗಿ ಇವತ್ತು ಸರ್ಕಾರ ಇದ್ರ ಬಗ್ಗೆ ಏನಾದರೂ ಕ್ರಮ ತಗೋದೇ ಹೋದರೆ ನಾವು ಒಂದು ದೊಡ್ಡ ಮಟ್ಟದ ಹೋರಾಟ 6ನೇ ತಾರೀಕು ಮಾಡ್ತಾಯಿದ್ದೀವಿ. ಭಾಳ ದೊಡ್ಡ ಮಟ್ಟದ ಹೋರಾಟ ಇದೇ. ಬೆಳೆ ಪರಿಹಾರ ಕೊಡಬೇಕು. ನೆಟ್ಟೆ ರೋಗದಿಂದ ಹಿಂದಿನ ಏನು ಅವಧಿಯಲ್ಲಿ ನೀವೇನು ಪ್ರಾಮಿಸ್ ಮಾಡಿದರೆ ರೈತರಿಗೆ ಕೊಡ್ತೀರ ಅಂತ ಆ ಹಣವನ್ನು ಕೂಡ ಶೀಘ್ರದಲ್ಲಿ ಬಿಡುಗಡೆ ಮಾಡಬೇಕು. ಹಸಿ ಬರಗಾಲ ಘೋಷಣೆ ಮಾಡಲೇಬೇಕು. ಇಲ್ಲವಾದರೆ ರೈತರ ಈ ಸಲ ಮಾತ್ರ ಈ ದೀಪಾವಳಿ ದಸರಾ ಹಬ್ಬದಲ್ಲಿ ಯಾವುದೇ ರೀತಿಯಿಂದ ಒಂದು ಒಳ್ಳೆಯ ವಾತಾವರಣ ಈ ಭಾಗದಲ್ಲಿ ಕಾಣೋದಿಲ್ಲ. ಹಾಕಂಥ ಪರಿಸ್ಥಿತಿ ಹಬ್ಬದ ಒಂದು ಸಂದರ್ಭದಲ್ಲಿ ಕಣ್ಣೀರು ಹಾಕ್ತಾ ಇದ್ದಾರೆ ಇವತ್ತು ರೈತರು. ಅಂದರೆ ಇವತ್ತು ಯೋಚನೆ ಮಾಡಿ ಈ ಭಾಗಕ್ಕೆ ಎಷ್ಟು ಅನ್ಯಾಯ ಆಗಿದೆ. ದಯಮಾಡಿ ಇನ್ನಾದರೂ ಕೂಡ ತಮಗೆ 2.5 ವರ್ಷ ಸಮಯ ಇದೆ. ಇದು ಎಮರ್ಜೆನ್ಸಿ ಟೈಪ್ ಒಂದು ಸಿಚುವೇಶನ್ ಬಂದಿದೆ. ಇದಕ್ಕೆ ಇವತ್ತು ಹಬ್ಬದ ಮುಂಚಿತವಾಗಿ ರೈತರಿಗೆ ಇವತ್ತು ಒಂದು ಒಳ್ಳೆಯ ಖುಷಿ ಸುದ್ದಿ ತರಂಥದ್ದು ಮಾಡಿ ತಾತ್ಕಾಲಿಕವಾಗಿ ಅವರಿಗೆ ಅಟ್ಲೀಸ್ಟ್ ಒಂದು ಒಳ್ಳೆಯ ಒಂದು ಪ್ಯಾಕೇಜನ್ನು ಘೋಷಣೆ ಮಾಡಬೇಕಂತ ನಾನು ಆಗ್ರಹ.